ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಪುಕ್ಕಟೆ ದುಡಿಸಿಕೊಳ್ಳುವ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ?
ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ದುಡಿಸಿಕೊಳ್ಳುವ ಸರ್ಕಾರಕ್ಕೆ ಧಿಕ್ಕಾರ. ಆಶಾ ಕಾರ್ಯಕರ್ತೆಯರನ್ನು ಬೀದಿಗೆ ಇಳಿಸಿದ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಸುಳ್ಳು ಆಶ್ವಾಸನೆ ಕೊಟ್ಟ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಪುಕ್ಕಟೆ ದುಡಿಸಿಕೊಳ್ಳುವ ಸರ್ಕಾರಕ್ಕೆ ಧಿಕ್ಕಾರ. ಪುಕ್ಕಟೆ ದುಡಿಸಿಕೊಳ್ಳುವ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಆಶಾ ಕಾರ್ಯಕರ್ತರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ ಧಿಕ್ಕಾರ. ಆಶಾ ಕಾರ್ಯಕರ್ತರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ಇವತ್ತಿನ ದಿನ ನಾವು ಸ್ಟ್ರೈಕ್ ಮಾಡೋಕೆ ಕಾರಣ ಅಂದ್ರೆ, ನಾವು ಹೋದ ತಿಂಗಳು ಸ್ಟ್ರೈಕ್ ಮಾಡಿದ್ದು ರೀ. ಜನವರಿ ಒಳಗೆ 7, 8, 9, 10, 4 ದಿನ ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿದಾಗ ಅವಾಗ CM sir ಬಂದರು. ಅವರ PA ಅನ್ನು ಕಳ್ಸಿಕೊಟ್ಟೆ. ಅವ್ರು ಏನು ಹೇಳಿದ್ರು ಅಂದ್ರೆ, ನಾವು ಈ ಕೂಡ್ಲೇನ ನಿಮ್ಗೆ 10,000 ರೂಪಾಯಿ ನಿಗದಿ ಮಾಡ್ತೀವಿ, ಅದಕ್ಕೆ ಸ್ಟ್ರೈಕ್ ಹಿಂದೆ ತಗೋರಿ ಅಂತ ಹೇಳಿದ್ರು ಅವರು. ಅವ್ರು ಹೇಳಿದ ಪ್ರಕಾರ ನಾವು ಅವ್ರ ಮಾತು ಮೇಲೆ ಭರವಸೆ ಇಟ್ಟ ನಮ್ಮ ಸ್ಟ್ರೈಕನ್ನು ಹಿಂದೆ ತೊಗೊಂಡಿದ್ವಿ. ಆದರೆ ಇವಾಗ ಏನಂತಾರಂದ್ರೆ, ನಮಗೆ ಅಷ್ಟು ಕೊಡೋಕ್ಕಾಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರು ಏನು ಕೊಟ್ಟ ಮಾತನ್ನ ಐತಿಲ್ಲ, ಅದನ್ನು ಉಳಿಸ್ಕೊಳ್ಬೇಕು ಅವರು. ಮತ್ತು ಇವಾಗ್ಲೇನ ಆ 10,000 ರೂಪಾಯಿ ಏನು ನಿಗದಿ ಮಾಡ್ಯಾರಲ್ಲ, ಅದ್ರದ್ದು ಆರ್ಡರ್ ಕಾಪಿ ಕೊಡಬೇಕು. ಆಮೇಲೆ 60 ವರ್ಷದವರಿಗೆ ರಿಟೈರ್ಮೆಂಟ್ ಕೊಡ್ತೀವಿ ಅಂತ ಹೇಳ್ಯಾರ, ಅದನ್ನು ಕೂಡ ಹಿಂದೆ ತೆಗೆದುಕೊಳ್ಳಬೇಕಂತ ಹೇಳಿ ಸ್ಟ್ರೈಕ್ ಮಾಡಾಕತ್ತೀವಿ.
ಎಲ್ಲೆಲ್ಲಿಂದ ಬಂದಿರಮ್ಮ ಇದೆಲ್ಲ?
ನಾವು 10 ತಾಲೂಕಿಂದ ಬಂದೀವಿ. ಎಲ್ಲ ಆಶಾಗಳೂ ಅದೇವ್ರಿ. ಇಲ್ಲಂದ್ರೂ 2000ಕ್ಕಿಂತನೂ ಜಾಸ್ತಿ ಜನ ಅದೇವ್ರಿ ಇವಾಗ ಸದ್ಯಕ್ಕೆ. ಗೀತಾ ಶಶಿಕಾಂತ್ ರಾಯಗೋಳ್ ಅಂತ, ಜಿಲ್ಲಾ ಕಾರ್ಯದರ್ಶಿ, AIT ಸಂಘ.
ಇವತ್ತು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ AITUC ಸೇರಿರುವಂಥದ್ದು. ಮಾನ್ಯ CM ಅವರಿಗೆ ನಾವು ಇವತ್ತು ನೆನಪು ಮಾಡ್ತಾ ಇದ್ದೀವಿ, ವಚನ ಭ್ರಷ್ಟರಾಗಬೇಡಿ, ನೀವು ನುಡಿದಂತೆ ನಡೆಯುವ ಸರ್ಕಾರ ಅಂತೇಳಿ ನೀವು ಹೇಳ್ಕೊಂಡಿದ್ದೀರಿ, ನುಡಿದಂತೆ ನಡೀತಾ ಇದ್ದೀರಿ. ಇವತ್ತು ಆಶಾಗಳಿಗೆ ಕೊಟ್ಟ ಮಾತೇನು? 10,000 ರೂಪಾಯಿ ನೀವು ಕನಿಷ್ಠ ಮಾಸಿಕ ಗೌರವಧನ ಅದನ್ನು ಗ್ಯಾರಂಟಿ ಅಂತ ಹೇಳಿದ್ರಿ ಏಪ್ರಿಲ್ 1ನೇ ತಾರೀಕಿನಿಂದ. ಆದರೆ ಈವರೆಗೂ ಆದೇಶ ನೀವು ನೀಡಿಲ್ಲ. ನಮಗೆ ಆತಂಕ ಇದೆ. ಹಾಗಿದ್ರೆ ಏಪ್ರಿಲ್ 1ನೇ ತಾರೀಕಿನಿಂದ ನಿಮ್ದು 10,000 ರೂಪಾಯಿ ಹೇಳಿರುವಂಥದ್ದು ಬರ್ತತೋ ಇಲ್ಲೋ ಅನ್ನುವಂಥದ್ದು. ಹಾಗೇನೆ 1,000 ರೂಪಾಯಿ ಬಜೆಟ್ನಲ್ಲಿ ಏರಿಕೆ ಮಾಡ್ತೀವಿ, ಅದಕ್ಕೆ ನಮ್ಮ ಬಜೆಟ್ಗಿನ ಮುಂಚೆ ಸಭೆ ಕರ್ತೀವಿ ಅಂತ ಹೇಳಿ ಹೇಳಿದ್ರಿ, ಸಭೆ ಕರಲಿಲ್ಲ. ಆದರೆ 1,000 ರೂಪಾಯಿ ಯಾವ ರೀತಿ ಏರಿಕೆ ಮಾಡಿದ್ರಿ ನೀವು? 20,000 ಜನಗಳಿಗೆ ಆಲ್ರೆಡಿ ಬರ್ತಾ ಇದೆ, ಇನ್ನು 22,000 ಜನಗಳಿಗೆ ಬರ್ತಾ ಇರಲಿಲ್ಲ. ಅದನ್ನು ನೀವು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರಿ. ನಾವೇನು ಕೇಳ್ತಾ ಇದ್ದೀವಿ, 42,000 ಜನ ಆಶಾ ಕಾರ್ಯಕರ್ತೆಯರಿಗೂ ಏನು ನಿಗದಿತ ಮಾಸಿಕ ವೇತನ 5,000 ಇದೆ, ಅದನ್ನು 6,000 ಮಾಡಿ ನೀವು ಅದಕ್ಕೆ ಆದೇಶ ಹೊರಡಿಸ್ರಿ ಅಂತೇಳಿ. ಆದರೆ ಸರ್ಕಾರ ಮಾಡಿದ್ದೇನು, ಈ ಆದೇಶಗಳನ್ನು ಹೊರಡಿಸೋ ಬದಲಿಗೆ ಇವತ್ತು 60 ವರ್ಷ ಆದಂಥವ್ರನ್ನ ತೆಗೆದುಹಾಕುವಂಥ ಆದೇಶ ಏಕಾಏಕಿ ಮಾಡಿದೆ. ಹಾಗೇನೆ 12 ವರ್ಷ ಕೇವಲ 6,000 ರೂಪಾಯಿದಲ್ಲಿ ಬಿಟ್ಟು ದುಡಿಸ್ಕೊಂಡಿರುವಂಥ ಸುಗಮಕಾರರನ್ನ ತೆಗೆದುಹಾಕುವಂಥ ಆದೇಶ ಮಾಡಿದೆ. ಈ ಆದೇಶಗಳನ್ನ ಹಿಂತಕೋಬೇಕು, ನಮ್ಮ ನಾಯಕರೊಂದಿಗೆ ಸಭೆಯನ್ನು ನಿಗದಿ ಮಾಡಬೇಕು ಆರೋಗ್ಯ ಇಲಾಖೆ ಸಚಿವರ ಸಮ್ಮುಖದಲ್ಲಿ ಅಂತೇಳಿ ಆಗ್ರಹಿಸಿ ರಾಜ್ಯವ್ಯಾಪಿ ಹೋರಾಟ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಈ ಒಂದು ಹೋರಾಟದ ಮಹಾಪೌರದ ಮೂಲಕ ಹೋರಾಟ ಮಾಡ್ತಾ ಇದ್ದೀವಿ. ಗಂಗಾಧರ್ ಬಡಿಗೇರ್, ರಾಜ್ಯ ಉಪಾಧ್ಯಕ್ಷ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ.